ಸರ್, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡ್ತಾರೆ ಮೇಡಮ್.
ಕೊಡಿ.
ಸಾಹೇಬ್ರು ಕೊಡ್ತೀನಿ.
ಕೊಡಿ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ. ನಿಮಗೆ ಒಂದು ನಿಮಿಷ ಫೋನ್ ಹೋಲ್ಡ್ ಮಾಡೋ ಪೇಷನ್ಸ್ ಇಲ್ವಾ?
ಇಲ್ಲ, ಎಸ್ ಪಿ ಅವ್ರದ್ದು ಕಾಲ್ ಬಂದಿತ್ತು, ಬ್ಯುಸಿಯಲ್ಲಿದ್ದೆ ನಾನು.
ಎಸ್ ಪಿ ಅವ್ರ ಕಾಲ್ ಬಂದ್ರೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಫೋನ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ ನಿಮಗೆ?
ಇಲ್ಲ, ಆಗಲ್ಲ ಹೇಳಕ್ಕೆ.
ಯಾಕೆ?
ಹ್ಞೂ ಮರ್ಯಾದೆ ಕೊಟ್ಟು ಮರ್ಯಾದೆ ಕೊಟ್ಟು ಮಾತನಾಡಿ ನೀವು, ಗೊತ್ತಾಯ್ತಾ?
ಯಾಕಾಗಲ್ಲ? ಏನಂತ?
ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಆಡಿಯೋವನ್ನ ಕೇಳಿಸ್ಕೊಂಡ್ರಲ್ಲ, ನಿಮ್ಮಲ್ಲಿ ಎಷ್ಟು ಜನಕ್ಕೆ ಈ ಆಡಿಯೋ ನೆನಪಿದೆಯಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ಒಂದು ಟೈಮ್ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಮಾತ್ರವಲ್ಲ, ಇಡೀ ರಾಜ್ಯಾದ್ಯಂತ ಸಂಚಲನವನ್ನ ಸೃಷ್ಟಿ ಮಾಡಿದಂಥ ಆಡಿಯೋ ಇದು. ಈ ಆಡಿಯೋದಲ್ಲಿ ಒಂದು ಕಡೆ ಆಗ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ, ಜೊತೆಗೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕಾರ್ಮಿಕ ಸಚಿವರಾಗಿದ್ದಂಥ P T Parameshwar Naik ಮಾತನಾಡ್ತಿದ್ದಾರೆ. ಮತ್ತೊಂದು ಕಡೆಯಿಂದ ಡಿವೈಎಸ್ಪಿ ಆಗಿರುವಂಥ Anupama shenoy, ಆಗ ತುಂಬಾ ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಂತ ಹೆಸರನ್ನ ಮಾಡಿದಂಥವರು, ಅವರು ಮಾತನಾಡ್ತಾ ಇದ್ದಾರೆ. ಮೊದಲು ಆಡಿಯೋ ಪ್ರಸಂಗ ಏನು ಅನ್ನೋದನ್ನ ಹೇಳ್ತೀನಿ, ಅದಾದ ಬಳಿಕ ನಾನು ಹೇಳೋದಕ್ಕೆ ಹೊರಟಿರುವಂಥ ವಿಚಾರ ಏನು ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಆಗ ಕಾರ್ಮಿಕ ಸಚಿವರಾಗಿದ್ದ ಜೊತೆಗೆ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂಥ P T Parameshwar Naik D Y S P Anupama Shenoy ಅವರಿಗೆ ಫೋನ್ ಮಾಡ್ತಾರೆ. ಆಗ Anupama shenoy ಒಂದಷ್ಟು ಸೆಕೆಂಡುಗಳ ಕಾಲ, ಹೆಚ್ಚು ಕಡಿಮೆ ನಲವತ್ತೆರಡು ಸೆಕೆಂಡುಗಳ ಕಾಲ ಸಚಿವರ ಫೋನನ್ನ ಹೋಲ್ಡ್ನಲ್ಲಿ ಇಡ್ತಾರೆ. ಕಾರಣ, ಬಳ್ಳಾರಿ ಜಿಲ್ಲೆಯ ಎಸ್ ಪಿ Anupama shenoy ಅವರಿಗೆ ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ವಿವರಣೆಯನ್ನ ಕೊಡ್ತಾ ಇದ್ರಂತೆ ಫೋನ್ನಲ್ಲಿ. ಈ ಕಾರಣಕ್ಕಾಗಿ Anupama shenoy ಅನ್ಸತ್ತೆ, Anupama shenoy ಅವರಿಗೆ ಸಚಿವರ ಕರೆಗಿಂತ ನನಗೆ ಎಸ್ ಪಿ ಅವರ ಕಾಲ್ ಬಹಳ ಮುಖ್ಯ, ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನನಗೆ ಸಂಗತಿಗಳನ್ನು ತಿಳಿಸ್ತಿದ್ದಾರೆ ಎನ್ನುವ ಕಾರಣಕ್ಕಾಗಿ ಸಚಿವರ ಕಾಲನ್ನ ಹೋಲ್ಡ್ನಲ್ಲಿ ಇಡ್ತಾರೆ. ಕೇವಲ ನಲವತ್ತೆರಡು ಸೆಕೆಂಡುಗಳ ಕಾಲ ಸಚಿವರ ಕರೆಯನ್ನ ಹೋಲ್ಡ್ನಲ್ಲಿ ಇಟ್ಟಂತ ಕಾರಣಕ್ಕಾಗಿ ಸಚಿವರು ಕೆಂಡಾಮಂಡಲರಾಗ್ತಾರೆ. Anupama shenoy ವಿರುದ್ಧ ಮಾತನಾಡುವಂತ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ದಕ್ಷ ಅಧಿಕಾರಿಯಾಗಿದ್ದಂಥ Anupama shenoy ಅದ್ಯಾವುದಕ್ಕೂ ಕೂಡ ಸೊಪ್ಪು ಹಾಕ್ಲಿಲ್ಲ. ಹೆಚ್ಚು ಕಡಿಮೆ ಏನಿವಾಗ ಎನ್ನುವ ಟೋನ್ನಲ್ಲೇ Anupama shenoy ಉತ್ತರವನ್ನು ಕೂಡ ಕೊಡ್ತಾರೆ. ಈ ಆಡಿಯೋ ಆಗ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆಡಿಯೋ ವೈರಲ್ ಆದ ಬೆನ್ನಲ್ಲೇ ಸ್ವಲ್ಪ ದಿನಗಳಲ್ಲೇ Anupama shenoy ಅವರ ಟ್ರಾನ್ಸ್ಫರ್ ಕೂಡ ಆಗುತ್ತೆ. ಆಗ ಕೇಳಿ ಬಂದಂತ ವಿಚಾರ ಏನಪ್ಪಾ ಅಂದ್ರೆ, ಕೇವಲ ಕಾಲನ್ನ ಹೋಲ್ಡ್ನಲ್ಲಿ ಇಟ್ಟಂತ ಕಾರಣಕ್ಕಾಗಿ ಸಚಿವರು Anupama shenoy ಅವರನ್ನ ಟ್ರಾನ್ಸ್ಫರ್ ಮಾಡಿಸ್ಬಿಟ್ರು ಅಂತ ಹೇಳಿ. ಅಷ್ಟು ಮಾತ್ರ ಅಲ್ಲ, ಸ್ವತಃ P T Parameshwara Naik ಅವರು ತುಂಬಾ ಗರ್ವದಿಂದ ದರ್ಪದಿಂದ ಮಾಧ್ಯಮದವರ ಎದುರುಗಡೆ ಹೇಳಿಕೆಯನ್ನ ಕೊಟ್ಟಿದ್ರು. ಹೌದು, ನಾನೇ ಟ್ರಾನ್ಸ್ಫರ್ ಮಾಡಿಸ್ದೆ, ನನ್ನ ಕಾಲನ್ನೇ ಹೋಲ್ಡ್ನಲ್ಲಿ ಇಡೋದಂದ್ರೆ ಏನರ್ಥ ಎನ್ನುವ ರೀತಿಯಲ್ಲೂ ಕೂಡ ಮಾತನಾಡಿದ್ರು. ಈಗ ವಿಚಾರಕ್ಕೆ ಬರ್ತೀನಿ ಕೇಳಿ ಬಂಧುಗಳೇ. ಈ ವ್ಯವಸ್ಥೆಯ ವಿರುದ್ಧ ಹೋರಾಡ್ತೀವಿ, ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತೀವಿ ಅಥವಾ ವ್ಯವಸ್ಥೆಯ ವಿರುದ್ಧ ಹೋಗ್ತೀವಿ ಅನ್ನೋದು ಅಷ್ಟು ಸುಲಭ ಅಲ್ವೇ ಅಲ್ಲ. ಅಂಥದ್ದೊಂದು ಪ್ರಯತ್ನವನ್ನ ಪಟ್ಟವರು ಅಂದ್ರೆ ಆಗ ಡಿವೈಎಸ್ಪಿ ಆಗಿದ್ದಂಥ Anupama shenoy. ಆದ್ರೆ ಆ ಪ್ರಯತ್ನ ಸಕ್ಸಸ್ ಆಯ್ತಾ ನಿಜವಾಗ್ಲೂ ಅಂತ ನೋಡ್ತಾ ಹೋದ್ರೆ ಇಲ್ಲ, ಕಂಪ್ಲೀಟ್ ಫೇಲ್ಯೂರ್ ಆಗ್ಬಿಡ್ತು. ಎಲ್ಲಿಯವರೆಗೆ ಅಂದ್ರೆ, ಒಂದು ಕಾಲದಲ್ಲಿ ಮಾಧ್ಯಮಗಳಲ್ಲಿ ದಿನನಿತ್ಯ ಸುದ್ದಿ ಆಗ್ತಿದ್ದಂಥ Anupama shenoy ಅವರನ್ನ ಬಹುತೇಕರು ನೀವೆಲ್ಲರೂ ಕೂಡ ಇದೀಗ ಮರ್ತೇ ಬಿಟ್ಟಿದ್ದೀರಿ. ಯಾಕೆ ಈ ಸ್ಟೋರಿಯನ್ನ ಈಗ ಮಾಡ್ತಾ ಇದ್ದೀನಿ ಅಂದ್ರೆ, ಇದು ಚುನಾವಣೆಯ ಸಂದರ್ಭ, ನೀವೆಲ್ಲರೂ ಕೂಡ ಯೋಚನೆ ಮಾಡಿ ಮತವನ್ನ ಹಾಕ್ಲಿ ಎನ್ನುವ ಕಾರಣಕ್ಕಾಗಿ. ಅಂದ್ರೆ ವ್ಯವಸ್ಥೆ ಹೇಗಾಗ್ಬಿಟ್ಟಿದೆ, ಅಥವಾ ಈ ವ್ಯವಸ್ಥೆಯ ಒಳಗಿರುವಂಥ ಒಂದಷ್ಟು ಜನ ಇದ್ದಾರಲ್ಲ, ಅವ್ರನ್ನ ಏನ್ ಕರಿಬೇಕೋ ಗೊತ್ತಿಲ್ಲ, ಅವ್ರ ಬಗ್ಗೆ ನೀವು ಸ್ವಲ್ಪ ಮಟ್ಟಿಗೆ ವಿವೇಚನೆಯಿಂದ ಯೋಚನೆ ಮಾಡಿ ಮತ ಹಾಕ್ಲಿ ಎನ್ನುವ ಕಾರಣಕ್ಕಾಗಿ. ಜೊತೆಗೆ ಅನುಪಮಾ ಶೆಣೈ ಅವರನ್ನ ನೀವು ಬಹುತೇಕರು ಮರ್ತೇ ಬಿಟ್ಟಿರ್ತೀರಿ, ಇದೀಗ ಮತ್ತೊಮ್ಮೆ ನೆನಪು ಮಾಡ್ಕೊಳ್ಳಿ ಎನ್ನುವ ಕಾರಣಕ್ಕಾಗಿ ಈ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಬಂಧುಗಳೇ, ಒಂದು ಕಾಲದಲ್ಲಿ ಅನುಪಮಾ ಶೆಣೈ ಸರ್ಕಾರದ ವಿರುದ್ಧವೇ ಸಿಡಿದಿದ್ದಂಥವರು, ತಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದಂಥವರು, ರಾಜಕೀಯ ಪ್ರವೇಶವನ್ನ ಮಾಡಿದ್ರು ತಮ್ಮದೇ ಸ್ವಂತ ಪಕ್ಷವನ್ನ ಕಟ್ಟಿ. ಆದರೆ ಏನು ಮಾಡೋದಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ನಮ್ಮ ವ್ಯವಸ್ಥೆ ಹಾಗಾಗ್ಬಿಟ್ಟಿದೆ. ನಾವಿದ್ದೀವಲ್ಲ, ನಾವು ವ್ಯವಸ್ಥೆ ಸರಿಯಿಲ್ಲ ಅಂತೀವಿ, ಅಥವಾ ಇನ್ಯಾರೋ ಜನನಾಯಕರನ್ನ ಬೈಕೊಂಡು ಓಡಾಡ್ತೀವಿ, ಏನೇನೋ ಮಾಡ್ತೀವಿ. ಅದರ ಕೊನೆಯದಾಗಿ ಅವರಿಗೆ ನಾವು ಮತವನ್ನು ಹಾಕಿ ಮತ್ತೊಮ್ಮೆ ಅವರನ್ನೇ ಪಟ್ಟಕ್ಕೆ ಏರಿಸುವಂಥ ಕೆಲಸವನ್ನ ಮಾಡ್ತೀವಿ. ಹೀಗಾಗಿ ನಾವು ಜನನಾಯಕರಿಗೆ ಬೈಯೋದಲ್ಲ, ನಮಗೆ ನಾವೇ ಬೈಕೊಳ್ಬೇಕು. ಯಾಕಂದ್ರೆ ಅಲ್ಲಿವರೆಗೆ ನಾವೆಲ್ಲರೂ ಕೂಡ ಬಂದುಬಿಟ್ಟಿದ್ದೇವೆ. ಈಗ ಅನುಪಮಾ ಶೆಣೈ ವಿಚಾರಕ್ಕೆ ಬರ್ತೀನಿ. ನೀವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕಾಗಿರುವಂಥ ವಿಚಾರ ಇದು. ಅನುಪಮಾ ಶೆಣೈ ಮೂಲತಃ ಕರಾವಳಿ ಭಾಗದವರು, ಉಡುಪಿಯ ಉಚ್ಚಿಲದವರು. ಬಹಳ ಕಷ್ಟಪಟ್ಟೆ ಬೆಳೆದಂಥವರು. ಈ ಆಡಳಿತಾತ್ಮಕ ಪರೀಕ್ಷೆಯನ್ನ ಬಹಳ ಕಷ್ಟಪಟ್ಟು ಚೆನ್ನಾಗಿ ಓದಿ ಬರೆದಂಥವರು. ಅದಾದ ಬಳಿಕ ಪೊಲೀಸ್ ಹುದ್ದೆಯನ್ನು ಅಲಂಕರಿಸಿದವರು. ಅನುಪಮಾ ಶೆಣೈ ಹೆಚ್ಚು ಸುದ್ದಿಗೆ ಗ್ರಾಸವಾಗಿದ್ದು ಅಥವಾ ಹೆಚ್ಚು ಚರ್ಚೆಗೆ ಒಳಪಟ್ಟಿದ್ದು ಈ ಕೂಡ್ಲಿಗಿ ಉಪವಿಭಾಗದ ಡಿವೈಎಸ್ಪಿ ಆದ ನಂತರ. ಆ ಭಾಗಕ್ಕೆ ಬಂದಾಗ ಮೊದಲು ಮಾಡಿದಂಥ ಕೆಲಸ ಏನಪ್ಪ ಅಂದ್ರೆ, ಈ ಮರಳು ದಂಧೆಯನ್ನ ಮಟ್ಟ ಹಾಕುವಂಥ ಕೆಲಸವನ್ನ ಅನುಪಮಾ ಶೆಣೈ ಮಾಡಿದ್ರು. ಯಾರಿಗೂ ಕೇರ್ ಮಾಡ್ತಾ ಇರಲಿಲ್ಲ, ಶಾಸಕರಿಗೆ, ಸಚಿವರಿಗೆ ಅಥವಾ ಇನ್ಯಾರಿಗೂ ಕೇರ್ ಮಾಡ್ತಾ ಇರಲಿಲ್ಲ. ತಮ್ಮ ಪಾಡಿಗೆ ತಾವು ಕೆಲಸವನ್ನ ಮಾಡ್ತಿದ್ದಂಥ ದಿಟ್ಟ ಹೆಣ್ಮಗಳು. ಈ ಕಾರಣಕ್ಕಾಗಿ ಆ ಬಳ್ಳಾರಿ ಭಾಗದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದ್ರು. ದಕ್ಷ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ, ಯಾರಿಗೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ ಎನ್ನುವ ರೀತಿಯಲ್ಲಿ ಹೆಸರನ್ನ ಮಾಡಿದ್ರು. ಆಗಲೇ ಒಂದಷ್ಟು ಜನಪ್ರತಿನಿಧಿಗಳು ಇವ್ರ ಮೇಲೆ ಕಣ್ಣು ಹಾಕ್ಬಿಟ್ಟಿದ್ರು, ಇವ್ರನ್ನ ಹೀಗೆ ಬಿಟ್ರೆ ನಮ್ಮ ಕೆಲಸಗಳಿಗೆ ತೊಡಕಾಗಬಹುದು ಅಂತ ಹೇಳಿ. ಅದಾದ ಬಳಿಕ ಏನ್ ಮಾಡ್ತಾರೆ ಅನುಪಮಾ ಶೆಣೈ, ಈ ಲಿಕ್ಕರ್ ಲಾಬಿ ಇದೆಯಲ್ಲ, ಅಕ್ರಮ ಮದ್ಯ ದಂಧೆ ಇದೆಯಲ್ಲ, ಅದನ್ನ ಕಿತ್ತು ಹಾಕುವಂತ ಕೆಲಸ ಅಥವಾ ಅದಕ್ಕೆ ಬುಡಕ್ಕೆ ಕೈ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಅಲ್ಲಿಂದ ಶುರುವಾಗತ್ತೆ ನೋಡಿ ಆ ಭಾಗದ ಜನಪ್ರತಿನಿಧಿಗಳು ಜೊತೆಗೆ ಅನುಪಮಾ ಶೆಣೈ ನಡುವಿನ ಜಟಾಪಟಿ. ಎಲ್ಲಿವರೆಗೆ ಹೋಗ್ಬಿಡುತ್ತೆ ಅಂದ್ರೆ, ಒಂದ್ ರೀತಿಯಲ್ಲಿ ವೈಯಕ್ತಿಕವಾದಂಥ ಜಟಾಪಟಿ ಅಥವಾ ವೈಯಕ್ತಿಕವಾದಂಥ ತಿಕ್ಕಾಟ ಅಂತ ಏನು ಕರಿತೀವಿ, ಅಲ್ಲಿಯವರೆಗೆ ಬಂದು ನಿಂತು ಬಿಡುತ್ತೆ. ಆಗ ಅಲ್ಲಿಯ ಸಚಿವರಾಗಿದ್ದಂಥ P T Parameshwar Naik ಹಾಗೆ ಅನುಪಮಾ ಶೆಣೈ ನಡುವೆ ಒಂದು ರೀತಿಯಾದಂಥ ಜಟಾಪಟಿ ಅದೆಲ್ಲವೂ ಕೂಡ ಶುರುವಾಗಿ ಬಿಡುತ್ತೆ. ಅದು ಬರ್ತಾ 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 ಎಲ್ಲಿವರೆಗೆ ಹೋಗಿಬಿಡುತ್ತೆ ಅಂದರೆ, ಇಡೀ ರಾಜ್ಯಾದ್ಯಂತ ನಿಧಾನಕ್ಕೆ ಸುದ್ದಿಯಾಗುವ ಹಂತದವರೆಗೂ ಕೂಡ ಹೋಗುತ್ತೆ. ಅದಕ್ಕೆ ಪ್ರಮುಖ ಕಾರಣ ಏನಪ್ಪ ಅಂದರೆ, P T Parameshwar Naik Anupama Shenoy ಅವರನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಿಸ್ಬಿಡ್ತಾರೆ. ವಿಜಯಪುರದ ಇಂಡಿಗೆ ಅವರನ್ನ ವರ್ಗಾವಣೆ ಮಾಡಿಸ್ಬಿಡ್ತಾರೆ. ಆಗ ಕೂಡ್ಲಿಗೆ ಭಾಗದಲ್ಲಿ ತೀವ್ರವಾದಂಥ ಪ್ರತಿಭಟನೆ ನಡೆಯುತ್ತೆ. P T Parameshwar Naik ವಿರುದ್ಧ ಆಕ್ರೋಶ ವ್ಯಕ್ತವಾಗುತ್ತೆ. ಅನುಪಮ ಶೆಣೈ ಪರವಾಗಿ ಜನ ಬೆಂಬಲಿಸೋಕೆ ಶುರು ಮಾಡ್ಕೊಳ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರ ಪರವಾಗಿ ಒಂದು ದೊಡ್ಡ ಕ್ರಾಂತಿಯೇ ಶುರುವಾಗ್ಬಿಡುತ್ತೆ. ಆಗ ರಾಜ್ಯ ಸರ್ಕಾರವು ಕೂಡ ಒಂದು ರೀತಿಯಲ್ಲಿ ಇಕ್ಕಟ್ಟಿಗೆ ಸಿಕ್ಕಾಕಿ ಬಿಡ್ಕೊಂಡ್ಬಿಡುತ್ತೆ. ಅವ್ರನ್ನ ಇಂಡಿಗೆ ವರ್ಗಾವಣೆ ಮಾಡಿದ್ರಲ್ಲ, ಮತ್ತೊಮ್ಮೆ ಅವ್ರನ್ನ ಕೂಡ್ಲಿಗೆಗೆ ವಾಪಸ್ ವರ್ಗಾವಣೆ ಮಾಡಲಾಗುತ್ತೆ. ಅಂದ್ರೆ ಕೂಡ್ಲಿಗಿಗೆ ಮತ್ತೊಮ್ಮೆ ಕರೆಸ್ಕೊಳ್ಳಲಾಗುತ್ತೆ. ಆದರೆ ಜನರ ಆಕ್ರೋಶ ಮಾತ್ರ ಕಡಿಮೆ ಆಗಲಿಲ್ಲ, ದಿನೇ ದಿನೇ ತೀವ್ರವಾಗುವ ಹಂತದವರೆಗೂ ಕೂಡ ಹೋಗ್ಬಿಡುತ್ತೆ. ಆಗ ಇಡೀ ರಾಜ್ಯ ಸರ್ಕಾರದ ಕೆಂಗಣ್ಣಿಗೆ ಅನುಪಮಾ ಶೆಣೈ ಗುರಿ ಆಗ್ತಾರೆ. ಯಾಕಂದ್ರೆ ಎಲ್ಲೂ ಕೂಡ ಅವರು ಕಾಂಪ್ರೋ ಆಗಲಿಲ್ಲ ಅಥವಾ ಎಲ್ಲೂ ಕೂಡ ಯಾರಿಗೂ ತಲೆ ಬಗ್ಲಿಲ್ಲ. ನೇರಾನೇರವಾಗಿ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ರು, ನೇರಾನೇರವಾಗಿ ಯಾರಿಗೂ ತಲೆ ಕೆಡಿಸ್ಕೊಳ್ಳದೆ ಒಂದಷ್ಟು ಹೇಳಿಕೆಯನ್ನು ಕೂಡ ಕೊಡ್ತಾ ಇದ್ರು. ಅಂತಿಮವಾಗಿ ಅನುಪಮಾ ಶೆಣೈಗೆ ಯಾವ ಪರಿಸ್ಥಿತಿ ಬಂದು ಬಿಡುತ್ತೆ ಅಂದ್ರೆ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಆಗ ಮಾಧ್ಯಮಗಳಲ್ಲಿ ವಿಚಾರ ನಿರಂತರವಾಗಿ ಸುದ್ದಿ ಆಗ್ತಿತ್ತು, ಬೇರೆ ಬೇರೆ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಆಗ್ತಿತ್ತು. ಅಂತಿಮವಾಗಿ ಅನುಪಮಾ ಶೆಣೈ ರಾಜೀನಾಮೆಯನ್ನ ಕೊಟ್ಟೇ ಬಿಡ್ತಾರೆ. ಅದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ, ಒಂದು, ಈ ಲಿಕ್ಕರ್ ಲಾಬಿ ತಡೆಗಟ್ಟುವಂತ ಪ್ರಯತ್ನವನ್ನ ಪಟ್ಟಿದ್ದು ಒಂದು, ಈ ಕಾರಣಕ್ಕಾಗಿ ಆ ಭಾಗದ ಜನಪ್ರತಿನಿಧಿಗಳ ಕೆಂಗಣ್ಣಿಗೆ ಗುರಿಯಾಗಬೇಕಾಯ್ತು. ಮತ್ತೊಂದು ಕಡೆಯಿಂದ ಪೊಲೀಸ್ ಇಲಾಖೆಯಿಂದಲೇ ಅವರಿಗೆ ಬೆಂಬಲ ಸಿಗ್ಲಿಲ್ಲ. ಪೊಲೀಸ್ ಇಲಾಖೆ ಮೇಲಾಧಿಕಾರಿಗಳಿದ್ದಾರಲ್ಲ, ಅವರೆಲ್ಲರೂ ಕೂಡ ರಾಜ್ಯ ಸರ್ಕಾರದ ಒಂದು ರೀತಿಯಲ್ಲಿ ಕೈಗೊಂಬೆ ರೀತಿಯಲ್ಲಿ ಆಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಅನುಪಮಾ ಶೆಣೈಗೆ ಯಾರ ಕಡೆಯಿಂದಲೂ ಕೂಡ ಬೆಂಬಲ ಸಿಗ್ಲಿಲ್ಲ. ಹೀಗಾಗಿ ವ್ಯವಸ್ಥೆ ವಿರುದ್ಧ ಹೋರಾಡ್ತೀನಿ ಅಂತ ಹೇಳಿ ಛಲ ತೊಟ್ಟು ಅನುಪಮಾ ಶೆಣೈ ರಾಜೀನಾಮೆಯನ್ನ ಕೊಟ್ಟು ಬಂದ್ಬಿಡ್ತಾರೆ. ಅದಾದ ಬಳಿಕ ಅವರು ರಾಜೀನಾಮೆಯನ್ನ ವಾಪಸ್ ತೆಗೆಸುವಂತ ಪ್ರಯತ್ನವನ್ನು ಪಡಬಹುದಿತ್ತು, ಆದರೆ ಪಡಲೇ ಇಲ್ಲ ಕಂಪ್ಲೀಟ್ ಆಗಿ. ಯಾಕೆ ಯಾಕೆ ಮಾತನ್ನು ಹೇಳ್ತಿದ್ರೆ ಅಂದ್ರೆ, ಡಿವೈಎಸ್ಪಿ ಆಗೋದಂದ್ರೆ ಸುಮ್ಮನೆ ಅಲ್ಲ, ಎಷ್ಟೋ ವರ್ಷಗಳ ಶ್ರಮ ಇರುತ್ತೆ, ತನ್ನದೇ ಆದಂಥ ಡೆಡಿಕೇಶನ್ ಇರುತ್ತೆ. ಅಷ್ಟೆಲ್ಲ ಒಂದು ತಪಸ್ಸನ್ನು ಮಾಡಿದ ನಂತರ ಆ ಹುದ್ದೆಗೆ ಇರೋದಕ್ಕೆ ಸಾಧ್ಯ. ಆದರೆ ಆ ಹುದ್ದೆಯಿಂದಲೇ ಅವ್ರು ಹೊರಗಡೆ ಬಂದ್ಬಿಡ್ತಾರೆ, ವ್ಯವಸ್ಥೆ ವಿರುದ್ಧ ಹೋರಾಡ್ತೀನಿ ಅಂತ ಹೇಳಿ. ಆಗ ಜನರಿಂದಲೂ ಕೂಡ ಬೆಂಬಲ ಸಿಗುತ್ತೆ, ಮಾಧ್ಯಮಗಳಲ್ಲೂ ಸುದ್ದಿ ಆಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲೂ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಎಲ್ಲವೂ ಕೂಡ ಆಗ್ಬಿಡುತ್ತೆ. ಎಲ್ಲಿವರೆಗೆ ಹೋಗ್ಬಿಡುತ್ತೆ ಅಂದ್ರೆ ಅನುಪಮಾ ಶೆಣೈ ಒಂದು ರೀತಿಯಲ್ಲಿ ರಾಜ್ಯದಲ್ಲೇ ಭಾರೀ ಪ್ರಸಿದ್ಧಿಗೆ ಬಂದಂಥ ಫೇಸ್ ಆಗಿಬಿಡ್ತಾರೆ. ಆಗ ಒಂದಷ್ಟು ಜನ ಯೋಚನೆ ಮಾಡಿದ್ರು, ಅನುಪಮಾ ಶೆಣೈ ರಾಜೀನಾಮೆಗೆ ಬಂದ್ಬಿಟ್ರೆ ಆರಾಮಾಗಿ ಚುನಾವಣೆಯಲ್ಲಿ ಗೆದ್ದು ಬಿಡ್ತಾರೆ ಅಂತ ಹೇಳಿ. ಅನುಪಮಾ ಶೆಣೈ ಕೂಡ ಅದೇ ನಿರೀಕ್ಷೆಯಲ್ಲಿ ಇದ್ರೋ ಏನೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಒಂದು ಪಕ್ಷವನ್ನ ಕಟ್ಟಾಕ್ತಾರೆ. ಭಾರತೀಯ ಜನಶಕ್ತಿ ಕಾಂಗ್ರೆಸ್ ಅಂತೇಳಿ ಒಂದು ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ. ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಒಂದಷ್ಟು ವಿಧಾನಸಭಾ ಕ್ಷೇತ್ರಗಳಿಂದ ಅವ್ರ ಪಕ್ಷದಿಂದ ಅಭ್ಯರ್ಥಿಗಳು ಕೂಡ ಸ್ಪರ್ಧೆ ಮಾಡ್ತಾರೆ. ಸ್ವತಃ ಅನುಪಮಾ ಶೆಣೈ ಅವರ ಹುಟ್ಟೂರಾಗಿರುವಂತಹ ಕಾಪು ಭಾಗದಿಂದಲೂ ಕೂಡ ಸ್ಪರ್ಧೆಯನ್ನ ಮಾಡ್ತಾರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಬಲ ವ್ಯಕ್ತವಾದ ರೀತಿಯಲ್ಲಿ, ಮಾಧ್ಯಮಗಳಲ್ಲಿ ಬೆಂಬಲ ವ್ಯಕ್ತವಾದ ರೀತಿಯಲ್ಲಿ ಚುನಾವಣೆಯಲ್ಲಿ ಅನುಪಮಾ ಶೆಣೈ ಅವರಿಗೆ ಬೆಂಬಲ ಸಿಗಲೇ ಇಲ್ಲ. ಸ್ವತಃ ಅನುಪಮಾ ಶೆಣೈ ಸೋಲ್ಬೇಕಾಗತ್ತೆ, ಜೊತೆಗೆ ಅವರ ಎಲ್ಲ ಅಭ್ಯರ್ಥಿಗಳು ಕೂಡ ಸೋಲನ್ನು ಕಾಣಬೇಕಾಗತ್ತೆ. ಅನುಪಮಾ ಶೆಣೈ ಒಂದು ಕಡೆಯಿಂದ ಕಷ್ಟಪಟ್ಟು ಪಡೆದಿದ್ದಂಥ ಜಾಬನ್ನು ಕೂಡ ಕಳ್ಕೊಂಡ್ರು, ಮತ್ತೊಂದು ಕಡೆಯಿಂದ ಪಕ್ಷವನ್ನು ಕಟ್ಟಿ ಏನು ಮಾಡೋದಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಅದಾದ ಬಳಿಕ ಅನುಪಮಾ ಶೆಣೈ ಭ್ರಷ್ಟಾಚಾರದ ವಿರುದ್ಧ ಒಂದಷ್ಟು ಹೋರಾಟ ಅಂಥದ್ದೆಲ್ಲವೂ ಕೂಡ ಮಾಡಿಕೊಂಡು ಬಂದರು. ಆದರೆ ಸ್ವಲ್ಪ ದಿನ ಆಗ್ತಾ ಇದ್ದ ಹಾಗೆ, ವರ್ಷದಿಂದ ವರ್ಷಗಳು ಉರುಳ್ತಾ ಇದ್ದ ಹಾಗೆ ಜನನೂ ಮರ್ತು ಬಿಟ್ರು. ಆಲ್ಮೋಸ್ಟ್ ಎಲ್ಲರೂ ಕೂಡ ಅನುಪಮಾ ಶೆಣೈಯವರನ್ನ ಮರ್ತೇ ಬಿಟ್ರು. ಈಗ ಅನುಪಮಾ ಶೆಣೈ ಏನು ಮಾಡ್ತಿದ್ದಾರೆ, ಎಲ್ಲಿದ್ದಾರೆ ಯಾರಿಗೂ ಕೂಡ ಗೊತ್ತಿಲ್ಲ. ಇತ್ತೀಚೆಗೆ ಯಾವುದೊಂದು ಪ್ರೆಸ್ ಮೀಟ್ನಲ್ಲಿ ಕಣ್ಣೀರು ಹಾಕಿದ್ರು, ಭಾವುಕರಾಗಿದ್ರು. ನಾನೀಗ ಯಾರಿಗೂ ಬೇಡವಾದ ಶಿಶುವಾಗಿದ್ದೇನೆ, ಅದರ ಮುಂದಿನ ದಿನಗಳಲ್ಲಿ ನನ್ನ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿ. ಅದರ ಅದಾದ ಬಳಿಕ ಅನುಪಮಾ ಶೆಣೈ ಹೆಚ್ಚು ಕಡಿಮೆ ಕಳೆದೇ ಹೋಗ್ಬಿಟ್ರು. ಯಾಕೆ ಈ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟೆ ಅಂದರೆ, ನೋಡಿ, ವ್ಯವಸ್ಥೆ ವಿರುದ್ಧ ಹೋರಾಡೋದು ಅಥವಾ ವ್ಯವಸ್ಥೆ ವಿರುದ್ಧ ಸಿಡ್ದೇಳ್ತೀವಿ ಅಂದರೆ ಅದು ಅಷ್ಟು ಸುಲಭ ಅಲ್ವೇ ಅಲ್ಲ. ಮಾತಾಡೋಕೆ ಚಂದ, ಸೋಷಿಯಲ್ ಮೀಡಿಯಾದಲ್ಲಿ ಬರೆಯೋಕೆ ಚಂದ, ಭಾಷಣ ಮಾಡೋಕೆ ಚಂದ, ನಾವು ಬಾಯಿ ಬಡ್ಕೊಳ್ಳೋಕೆ ಮಾತ್ರ ಚಂದ, ವ್ಯವಸ್ಥೆ ವಿರುದ್ಧ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೇಳಿ. ಆದರೆ ವ್ಯವಸ್ಥೆ ವಿರುದ್ಧ ಹೋರಾಡೋದಕ್ಕೆ ನಮ್ಮ ಜನನೇ ಅವಕಾಶ ಮಾಡಿಕೊಡೋದಿಲ್ಲ. ಜನ ಬದಲಾಗುವವರೆಗೆ ದೇಶ ಬದಲಾಗೋಕೆ ಸಾಧ್ಯನೇ ಇಲ್ಲ. ಜನ ಬದಲಾಗುವವರೆಗೆ ವ್ಯವಸ್ಥೆ ಬದಲಾಗೋದಕ್ಕೆ ಸಾಧ್ಯವೇ ಇಲ್ಲ. ನಾವು ಮತ್ತೆ ಮತ್ತೆ ಜೋತು ಬೀಳೋದು ಅದೇ ಮೂರು ಪಕ್ಷಗಳಿಗೆ, ಅದೇ ಮೂರು ಪಕ್ಷಗಳಿಂದ ನಿಂತಂಥ ಅಭ್ಯರ್ಥಿಗಳಿಗೆ. ವ್ಯವಸ್ಥೆ ಎಲ್ಲಿವರೆಗೆ ಬಂದ್ಬಿಟ್ಟಿದೆ ಅಂದರೆ, ಸಮ್ಟೈಮ್ ಏನಾಗುತ್ತೆ, ಪಕ್ಷೇತರ ಅಭ್ಯರ್ಥಿಗಳು ಗೆದ್ದು ಬಿಡ್ತಾರೆ, ಅದ್ರ ಕೊನೆಗೆ ಅವರು ಹೋಗೋದು ಅದೇ ಜೆ ಸಿ ಬಿ, ಅಂದರೆ J D S, Congress, B J P. ಅದರ ಹೊರತಾಗಿ ನಾ ಆಲ್ಟರ್ನೇಟಿವ್ ಯೋಚನೆ ಮಾಡ್ತೀವಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಆದರೆ ಜನ ಆಲ್ಟರ್ನೇಟಿವ್ ಕಡೆ ಮುಖ ಅಂತೂ ಮಾಡ್ತಾ ಇಲ್ಲ. ಹೀಗಾಗಿ ನಾನು ಮತ್ತೆ ಮತ್ತೆ ಹೇಳೋದು, ದೇಶ ಬದಲಾಗಬೇಕು, ವ್ಯವಸ್ಥೆ ಬದಲಾಗಬೇಕಂದ್ರೆ ಜನ ಬದಲಾಗಬೇಕೇ ಹೊರತಾಗಿ ಅಲ್ಲಿವರೆಗೆ ನಾವು ಏನೇ ಬಾಯಿ ಬಡ್ಕೊಂಡ್ರು ಅವ್ರು ಹಾಗೆ ಅವ್ರು ಹೀಗೆ ಅಂದರು ಯಾವುದೇ ಪ್ರಯೋಜನ ಇಲ್ಲ. ಬಂಧುಗಳೇ, ನಿಮ್ಗೇನು ಅನ್ಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಇಲ್ಲಿವರೆಗೆ ಸ್ಟೋರಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.